ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, RB Eyes YouTube ಚಾನಲ್ಗೆ ಸ್ವಾಗತ.
ಆಕ್ಷನ್ನು ಇನ್ನೇನು ಹತ್ರ ಬರ್ತಾ ಇದೆ, 24ನೇ ತಾರೀಕಿರೋದು. ಸೊ RCB ಈ ಸತಿ ಒಂದು ಬಲಿಷ್ಠವಾದ ತಂಡನ ಕಟ್ಟಬೇಕು ಅಂತ ಹೇಳಿದ್ರೆ ಯಾರ ಕಡೆ ನೋಡಬೇಕು ಸರ್? ನೋಡಿ, ಮೂರು ರಿಟೆನ್ಷನ್ ಮಾಡಿರೋದು ವಿರಾಟ್ ಕೊಹ್ಲಿ, ಪಟಿದಾರು ಮತ್ತು ಯಶ್ ದಯಾಲ್. ಮೂರು 11 ಅಲ್ಲಿ ಆಡುವಂಥ ಪ್ಲೇಯರ್. ಅಂದರೆ ಇಬ್ಬರು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಸಿಕ್ಕಿದ್ದಾರೆ, ಒಬ್ಬ ನ್ಯೂ ಬಾಲ್ ಹಾಗೂ ಡೆತ್ ಬೌಲರ್ ಇದ್ದಾರೆ ಅಂತ ಲೆಕ್ಕ ಇಟ್ಕೊಳ್ಳೋಣ. ಇನ್ನು ಮಿಕ್ಕಿದ್ದು ಸ್ಪಾಟ್ಗಳಂದರೆ ವಿಕೆಟ್ ಕೀಪರ್ ಬೇಕು, ಓಪನಿಂಗ್ ಬ್ಯಾಟ್ಸ್ಮನ್ ಬೇಕು, ಮಿಡ್ಲ್ ಆರ್ಡರ್ ಬೇಕು, ಆಲ್ರೌಂಡರ್ ಬೇಕು, ಸ್ಪಿನ್ನರ್ ಬೇಕು, ಫಾಸ್ಟ್ ಬೌಲರ್ಗಳು ಬೇಕು. ಅಂದರೆ ಲಿಟ್ರಲಿ ಆಲ್ಮೋಸ್ಟ್ ಎಂಟೈರ್ ತಂಡನ ಇಲ್ಲಿ ಮತ್ತೊಮ್ಮೆ ಕಟ್ಟಬೇಕಾಗಿರೋದು RCB. So ಹಾಗಾಗಿ ಜಾನಿ ಸರ್, ನಿಮ್ಮ ಲಿಸ್ಟಲ್ಲಿ ಲೈಕ್ಲಿ ಪ್ಲೇಯರ್ಸ್ ಯಾರು ಅಂತ ಕೇಳಿದ್ರೆ ನೋಡಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಆ ಓಪನಿಂಗ್ ಸ್ಲಾಟ್ಗೆ ನಾನು ನೋಡ್ತಾ ಇದ್ದೀನಿ, ಒಬ್ಬ ಲೆಫ್ಟ್ ಹ್ಯಾಂಡರ್ ಸಿಕ್ಕಿದ್ರೆ ಹೇಗಿರುತ್ತೆ ಅಂತ. ಅಂದರೆ ನೀವು ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಲ್ಲ ಲಾಸ್ಟ್ ಸೀಸನ್ ಅಥವಾ ಲಾಸ್ಟ್ 2-3 ಸೀಸನ್ ನೋಡ್ಕೊಂಬನ್ನಿ IPL ಅಲ್ಲಿ ಟಾಪ್ ಆರ್ಡ್ರಲ್ಲಿ ಒಬ್ಬ ಸಖತ್ತಾಗಿರೋ ಲೆಫ್ಟ್ ಹ್ಯಾಂಡರ್ ಇದ್ದಾರೆ. ಸುಮ್ಮನೆ ನಿಮಗೆ SRH ಜ್ಞಾಪಿಸ್ತೀನಿ, ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಹೆಂಗೆ ಆಡ್ತಾರೆ. RR ಯಶಸ್ವಿ ಜೈಸ್ವಾಲ್. ಆ ಲೆಫ್ಟ್ ಹ್ಯಾಂಡರ್ ಇದ್ದರೆ ಅದ್ರದ್ದು ಅಡ್ವಾಂಟೇಜೇ ಡಿಫ್ರೆಂಟು ಅಂತ ನಂಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟಾಪ್ ಆಫ್ the ಆರ್ಡ್ರಲ್ಲಿ gun left hander ನೋಡೋಕ್ಕೆ ಇಷ್ಟಪಡ್ತೀನಿ. ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ ಮೂರು ಜನ. ಒಂದು ಇಂಗ್ಲೆಂಡ್ನ ಬೆನ್ ಡಕೆಟ್, ಸಖತ್ತಾಗಿ ಆಡ್ತಾರೆ, ಸ್ವೀಪು ರಿವರ್ಸ್ ಸ್ವೀಪು ಎಲ್ಲ ಇದೆ, ಇಂಡಿಯನ್ ಕಂಡೀಷನ್ ಬೇಕಾಗಿರೋ ಎಲ್ಲ ಅಸ್ತ್ರಶಸ್ತ್ರಗಳು ಇಟ್ಕೊಂಡಿದ್ದಾರೆ. ಆಮೇಲೆ ಈ ವ್ಯಕ್ತಿ ಯದ್ವಾ ತದ್ವಾ ಕಾಸ್ಟ್ಲಿನೂ ಹೋಗಲ್ಲ ಅಂತ ನಂಗನ್ಸುತ್ತೆ. ಸೊ ಬೆನ್ ಡಕೆಟ್ ಕಡೆ ಕಣ್ಣಿಡ್ಬೋದು. ಆಮೇಲೆ ಅವೈಲಬಿಲಿಟಿ ಡೌಟೇ ಇರಬಾರ್ದು, ಆ ಥರ ಇಬ್ಬರು ಪ್ಲೇಯರ್ಸ್ನ ನಾನು ಚೂಸ್ ಮಾಡಿದ್ದೀನಿ. ಒಂದು ಡೇವಿಡ್ ವಾರ್ನರ್, ರಿಟೈರ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ ಆಸ್ಟ್ರೇಲಿಯಾಯಿಂದ. ಹಾಗಾಗಿ ಈ ವ್ಯಕ್ತಿ ಅಪಾರ ಅನುಭವ ಇದೆ. ಆಮೇಲೆ ನೀವು ಒಬ್ಬ ಕ್ಯಾಪ್ಟನ್ನ ನೋಡ್ತಾ ಇದ್ದೀರಾ ಅಂದರೆ ಡೇವಿಡ್ ವಾರ್ನರು ಕೂಡ ಒಬ್ಬ ಕ್ಯಾಪ್ಟನ್ಸಿ ಮೆಟೀರಿಯಲ್ ಅಂತ ನಂಗನ್ಸುತ್ತೆ. ಕ್ವಿಂಟನ್ ಡಿಕಾಕ್ ಇನ್ನೊಬ್ಬ left handed. Quinton de Kock select ಮಾಡಿದ್ರೆ ಏನು ಗೊತ್ತಾ, ವಿಕೆಟ್ ಕೀಪರ್ ಕೂಡ ಸಿಕ್ಬಿಡ್ತಾರೆ ನಿಮಗೆ. ಆಮೇಲೆ RCB ಕೂಡ ಮುಂಚೆ ಆಡಿದ್ದಾರೆ ಈ ವ್ಯಕ್ತಿ. ಸೊ ಏನು ಹೇಳ್ತೀರಾ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಈ ಮೂರು ಜನ ಎಂಜಾಯ್ ಮಾಡ್ತಾರೆ ಬ್ಯಾಟಿಂಗ್. ಯಾಕಂದರೆ ಇಲ್ಲಿ ಸ್ವಲ್ಪ ಪೇಸ್ ಇದೆ, ಬೌನ್ಸ್ ಇದೆ, ಚೆನ್ನಾಗಿ ಬಾಲ್ ಬ್ಯಾಟಿಗೆ ಬರುತ್ತೆ. ಆಮೇಲೆ ಇವರು ಡಾಮಿನೇಟ್ ಮಾಡೋ ಸಾಧ್ಯತೆ ಇರುತ್ತೆ. ಈ ಮೂರು ಜನ ಬಿಟ್ಟರೆ ಸಪೋಸ್ ಇವ್ರು ಸಿಗಲಿಲ್ಲ ಅಂದರೆ ಜಾನಿ ಸರ್ ಇನ್ಯಾರ ಕಡೆ ನೋಡ್ತೀರಾ ಅಂದರೆ ನೋಡಿ, ಜಾಸ್ ಬಟ್ಲರ್ ಸಿಗ್ತಾರ ನೋಡ್ತೀನಿ. ಮೋ ಬೋಬಾಟು ಮತ್ತು ಜಾಸ್ ಬಟ್ಲರು I think ಒಟ್ಟಿಗೆ ಕೆಲಸ ಮಾಡಿದ್ದಾರೆ, ಆ ಒಂದು ಒಲವಿದ್ದೇ ಇರುತ್ತೆ. ಸೊ ಮೋ ಬೋಬಾಟ್ ಅವರ ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಜಾಸ್ ಬಟ್ಲರ್ ಇರೋ ಸಾಧ್ಯತೆ ಇರುತ್ತೆ. ಬಟ್ಲರ್ ಬಂದರೆ ಅಗೇನು ಕ್ಯಾಪ್ಟನ್ನು ಸಿಗ್ಬೋದು. ಇವ್ರು ಇಂಗ್ಲೆಂಡ್ನಲ್ಲಿ ಲೀಡ್ ಮಾಡಿದ್ದಾರೆ, ಜ್ಞಾಪಕ ಇರಲಿ, T20 world ಕಪ್ಪಲ್ಲಿ. ಆಮೇಲೆ ಒಬ್ಬ ವಿಕೆಟ್ ಕೀಪರ್ ಕೂಡ ಸಿಕ್ಬಿಡ್ತಾರೆ. ಸೊ ಇವೆಲ್ಲ ಸ್ಮಾರ್ಟ್ ಬೈಸ್ ಆಗುತ್ತೆ. ಮನಸ್ಸು ಮಾಡ್ತಾರೆ ಟೀಮ್ ಮ್ಯಾನೇಜ್ಮೆಂಟು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ವೆಸ್ಟ್ ಮಾಡ್ಬೋದು ಈ ಪ್ಲೇಯರ್ ಯಾರೋ ಜಾಸ್ ಬಟ್ಲರ್ ಬೇಕೇ ಬೇಕು ಅಂದರೆ ಒಂದು ಒಳ್ಳೆ ಮೊತ್ತ ಕೊಟ್ಟು ತಗೊಳ್ಳಿ, ಇವರು ಸುತ್ತ ಒಂದು ಟೀಮ್ನ ಕಟ್ಟಿ ಅಂತ ನಾನು ಹೇಳ್ತೀನಿ.
ಇದು ಬಿಟ್ಟರೆ ಇನ್ಯಾರಿದ್ದಾರೆ ಸರ್ ನಿಮ್ಮ ಒಂದು ಶಾರ್ಟ್ ಲಿಸ್ಟಲ್ಲಿ ಅಂದರೆ ಫಿಲ್ ಸಾಲ್ಟ್ ನನಗೆ ಸಿಗ್ತಾರಾ ಇಲ್ಲ ಗೊತ್ತಿಲ್ಲ. ಯಾಕಂದರೆ KKR ಇವ್ರಿಗೆ ಹೋಗ್ಬೋದು, ಆಲ್ ಔಟ್ ಅವರು. KKR ನಿಮ್ಗೆ ಗೊತ್ತಲ್ಲ, ಅವರು ತಿರ್ಗಾ ಲಾಸ್ಟ್ ಟೈಮ್ ಥರನೇ ಟೀಮ್ ಬಿಲ್ಡ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಫಿಲ್ ಸಾಲ್ಟ್ ಕಡೆ ಒಲವು ತೋರಿಸ್ಬೋದು ಅವರು ಅಂತ ನನಗನ್ನಿಸ್ತಾ ಇದೆ. ಅದಾದಮೇಲೆ ಮತ್ತೊಮ್ಮೆ ನಾನು will ಜಾಕ್ಸ್ನ ಬೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಚೆನ್ನಾಗಿ ಆಡಿದ್ದಾರೆ, ಆಮೇಲೆ ಬೇಕು ಅಂದಾಗ ಒಂದೆರಡು ಓವರ್ ಆಫ್ ಸ್ಪಿನ್ ಹಾಕ್ಕೊಡ್ತಾರೆ. ಸೊ will Jacks ಕಡೆ. ಆಮೇಲೆ KL Rahul ಇನ್ನೊಂದು ಲೈಕ್ಲಿ ಕ್ಯಾಂಡಿಡೇಟ್, ಒಂದು ಕ್ಯಾಪ್ಟನ್ ಆಗೋ ಸಾಧ್ಯತೆ, ಇನ್ನೊಂದು ವಿಕೆಟ್ ಕೀಪರು. ಈ ವ್ಯಕ್ತಿ ಅಂದರೆ ನಮ್ಮ KL Rahul ಅವ್ರನ್ನ ನೀವು ಯಾವ ನಂಬರಲ್ಲಿ ಬೇಕಾದ್ರೆ ಬ್ಯಾಟಿಂಗ್ ಕಳಿಸ್ಬೋದು, ಓಪನಿಂಗಿಂದ ಹಿಡಿದು ಫಿನಿಷರ್ ತನಕ. ಸೊ ಯಾವ ಪಾತ್ರದಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಆ ಥರ ಒಂದು ಫ್ಲೆಕ್ಸಿಬಿಲಿಟಿನ ತೊಗೊಂಬರ್ತಾರೆ. ಸೊ ವೀಕ್ಷಕರೇ, ನಂದು ಇದು ಅನಿಸಿಕೆ ಆಗುವ ಅಭಿಪ್ರಾಯ ಆಗಿತ್ತು. ನಿಮ್ಮದೇನಿದೆ ಅಭಿಪ್ರಾಯ? ನಿಮ್ಮ ಪ್ರಕಾರ ಯಾರು ಬಂದರೆ ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ. ಏನು ಸರ್ ರಿಷಬ್ ಪಂತ್ ಬಗ್ಗೆ ನೀವು ಹೇಳಲಿಲ್ಲ ಅಂದರೆ, ಸರ್ ರಿಷಬ್ ಪಂತನ ಖಂಡಿತವಾಗ್ಲೂ ಪಂಜಾಬ್ ಕಿಂಗ್ಸ್ ತೊಗೊಳ್ತಾರೆ. ಅವ್ರ ಹತ್ರ RCBಗಿಂತ 27 ಕೋಟಿ ಜಾಸ್ತಿ ದುಡ್ಡಿದೆ. ಹಾಗಾಗಿ ನಾವು ರಿಷಬ್ ಪಂತ್ನ ತೊಗೊಳಕ್ಕಾಗಲ್ಲ, ಅವ್ರಿಗೆ ಬಿಟ್ಬಿಡಿ, ಅವರೇ ಪಂಜಾಬ್ ಕಿಂಗ್ಸ್ ಕ್ಯಾಪ್ಟನ್ ಕೂಡ ಆಗ್ತಾರೆ, ಬರ್ದಿಟ್ಕೊಂಬಿಡಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಅದಾದಮೇಲೆ ನಾನು ಚಾಯ್ಸ್ಗಳನ್ನ ಹೇಳಿರೋದು. ಶ್ರೇಯಸ್ ಕಡೆ ನೋಡಲ್ವಾ ನೀವು? ಶ್ರೇಯಸ್ ಅಯ್ಯರ್ ಅಂದರೆ ನನಗೆ ಬೇಡಪ್ಪ ಅಂತ ಅನಿಸ್ತಾ ಇದೆ. ಇದು ನನ್ನ ವಿಶ್ ಲಿಸ್ಟ್. ನಿಮ್ದೇನಿದೆ ವಿಶ್ ಲಿಸ್ಟ್ ತಿಳಿಸಿ ಕಮೆಂಟ್ಸಲ್ಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇಂತಿ ನಿಮ್ಮ ಜಾನಿ.